ಗಂಗಾವತಿ, ಡಿಸೆಂಬರ್ ಒಂಬತ್ತು. ಗಂಗಾವತಿ ತಾಲೂಕಿನ ವಿದ್ಯಾರ್ಥಿಗಳ ವಸತಿ ನಿಲಯಗಳಲ್ಲಿ ತೀವ್ರ ಸೌಲಭ್ಯ ಕೊರತೆ ಉಂಟಾಗಿದೆ ಎಂದು ಆರೋಪಿಸಿರುವ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಘಟಕವು ಇಂದು ತಹಶೀಲ್ದಾರ್ ಹಾಗೂ ಜಿಲ್ಲಾಡಳಿತಕ್ಕೆ ಮನವಿ ಸಲ್ಲಿಸಿ ತಕ್ಷಣ ಕ್ರಮ ಕೈಗೊಳ್ಳುವಂತೆ ಒತ್ತಾಯಿಸಿದೆ. ಮನವಿಯಲ್ಲಿ ವಸತಿ ನಿಲಯಗಳಲ್ಲಿ ಅಧ್ಯಯನ ಟೇಬಲ್ಗಳು, ಸಮರ್ಪಕ ಹಾಸಿಗೆಗಳು, ಶುದ್ಧ ಕುಡಿಯುವ ನೀರು, ಕಾಂಪೌಂಡ್ ಸುರಕ್ಷತೆ, ಸ್ವಚ್ಛ ಆಹಾರ ಧಾನ್ಯಗಳು ಹಾಗೂ ಸರಿಯಾದ ಆಹಾರ ಚಾರ್ಟ್ ಪಾಲನೆ ಮುಂತಾದ ಮೂಲಭೂತ ಸೌಲಭ್ಯಗಳು ಗಂಭೀರವಾಗಿ ಕೊರತೆಯಲ್ಲಿವೆ ಎಂದು ತಿಳಿಸಲಾಗಿದೆ. ಶೌಚಾಲಯಗಳ ಅಸ್ವಚ್ಛತೆ, ಕಟ್ಟಡದ ದುರ್ಬಲ ಸ್ಥಿತಿ, ಹಾಸಿಗೆ ಬೇಸಿಗೆಗಳ ಕೊರತೆ ಹಾಗೂ ರಕ್ಷಣಾ ವ್ಯವಸ್ಥೆಯ ವಿದ್ಯಾರ್ಥಿಗಳು ಹೆಚ್ಚಿನ ತೊಂದರೆ ಅನುಭವಿಸುತ್ತಿದ್ದಾರೆ ಎಂದು ಎಬಿವಿಪಿ ಆರೋಪಿಸಿದೆ. ತಾಂತ್ರಿಕ ಹಾಗೂ ವೈದ್ಯಕೀಯ ವಿದ್ಯಾರ್ಥಿಗಳ ಅಗತ್ಯಗಳಿಗೆ ತಕ್ಕಂತೆ ಎರಡು ಪ್ರತ್ಯೇಕ ವಸತಿ ನಿಲಯಗಳಿರುವುದರಿಂದ ಗಂಗಾವತಿ ವೇಳೆ ಒಂದೇ ವಸತಿ ನಿಲಯದಲ್ಲಿ ವ್ಯವಸ್ಥೆ ಮಾಡಿರುವುದು ವಿದ್ಯಾರ್ಥಿಗಳ ಅಧ್ಯಯನ ಶಿಸ್ತು ಮತ್ತು ಸಮಯಕ್ಕೆ ಅಡ್ಡಿಯಾಗಿದೆ ಎಂದು ಸಂಘಟನೆಯು ತಿಳಿಸಿದೆ. ವಿದ್ಯಾರ್ಥಿಗಳ ಕಲ್ಯಾಣಕ್ಕಾಗಿ ತಕ್ಷಣ ಪರಿಶೀಲನೆ ನಡೆಸಿ ಎಲ್ಲ ಮೂಲಭೂತ ಸೌಲಭ್ಯಗಳನ್ನು ಒದಗಿಸುವಂತೆ ಸರ್ಕಾರಕ್ಕೆ ಮನವಿ ಮಾಡಲಾಗಿದೆ. ಸಮಸ್ಯೆ ಬಗೆಹರಿಸದಿದ್ದರೆ ಹೋರಾಟ ತೀವ್ರಗೊಳಿಸಲಾಗುತ್ತದೆ ಎಂದು ಎಬಿವಿಪಿ ಗಂಗಾವತಿ ಘಟಕದ ಮುಖಂಡರು ಎಚ್ಚರಿಕೆ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ರಾಜ್ಯ ಸಹ ಸಂಚಾಲಕರು ಅಭಿಷೇಕ್ ಹಿರೇಮಠ್, ನಗರ ಕಾರ್ಯದರ್ಶಿ ಕಿರಣ್ ವಸ್ತ್ರದ್, ವಿನಯ್, ಶ್ರೀಧರ್, ವಿನಾಯಕ್, ಹನುಮೇಶ್, ಮುದುಕಪ್ಪ, ಸುಪ್ರೀತ್, ಗಣೇಶ್, ಚನ್ನವೀರ್, ಗೌತಮ್, ನಂದಿತಾ, ದುರ್ಗಮ್ಮ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ವಿದ್ಯಾರ್ಥಿ ಪರಿಷತ್ ಗುಡುಗಿದರೆ, ವಿದ್ಯಾರ್ಥಿ ಪರಿಷತ್ ಗುಡುಗಿದರೆ ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ, ಎಲ್ಲಿವರೆಗೂ ಹೋರಾಟ, ಎಲ್ಲಿವರೆಗೂ ಹೋರಾಟ? ವಿದ್ಯಾರ್ಥಿ ಪರಿಷತ್ ಗಂಗಾವತಿ ತಾಲೂಕು ಘಟಕದ ವತಿಯಿಂದ ಗಂಗಾವತಿ ನಗರದ ಹಾಗೂ ಗಂಗಾವತಿ ನಗರದ ಸುತ್ತಮುತ್ತಲಿನ ಹಾಸ್ಟೆಲ್ ಮೂಲಭೂತ ಸೌಕರ್ಯಗಳ ವಿರುದ್ಧ ಪ್ರತಿಭಟನೆ ಕೋರಿದ್ದು, ಕಾರಣ ಕಳೆದ ವರ್ಷಾನುಗಟ್ಟುಗಳ ಹಿಂದಲೇ ವಿದ್ಯಾರ್ಥಿಗಳು ವಸತಿ ನಿಲಯದಲ್ಲಿದ್ದು ವಿದ್ಯಾರ್ಥಿಗಳಿಗೆ ತಾಲೂಕು ಅಧಿಕಾರಿಗಳು ಅಂದ್ರೆ ಯಾರಂತ ಗೊತ್ತಿಲ್ಲ, ವಿದ್ಯಾರ್ಥಿಗಳಿಗೆ ಹಾಸ್ಟೆಲ್ ವಾರ್ಡನ್ಗಳು ಅಂದ್ರೆ ಯಾರಂತ ಗೊತ್ತಿಲ್ಲ, ವಿದ್ಯಾರ್ಥಿಗಳಿಗೆ ಸೆಕ್ಯೂರಿಟಿ ಗಾರ್ಡ್ ಅಂದ್ರೆ ಯಾರಂತ ಗೊತ್ತಿಲ್ಲ.
ಅಲ್ಲಿರ್ತಕ್ಕಂಥ ಅಡಿಗೆ ಆಗೋವರೆಗೂ ಸಿಬ್ಬಂದಿಗಳು ಯಾವುದೇ ಕಾರಣಕ್ಕೂ. ಇವತ್ತು ಅಡಿಗೆಯಲ್ಲಿ ನೋಡೋದಾದ್ರೆ ಅಡಿಗೆಯಲ್ಲಿ ಹುಳಗಳನ್ನ ನೋಡಿದ್ವಿ, ವಿಡಿಯೋ ಸಮೇತ ದಾಖಲೆಯನ್ನು ಕೊಡ್ತಕ್ಕಂಥದ್ದು ನಾನು ಮಾಡ್ತೇನೆ. ಇವತ್ತು ಬಿ ಸಿ ಎಂ ಹಾಸ್ಟೆಲ್ ಅಲ್ಲಿ ಹುಳ ಸಮೇತ, ಅಂದ್ರೆ ಏನು ಬಾಲ್ ಹುಳ, ತರಕಾರಿಯಲ್ಲಿ ಬಾಲ್ ಹುಳ ಆಗಿರ್ಬೋದು. ಇವತ್ತು ಬೆಡ್ಗಳನ್ನ ನೋಡ್ತಾ ಇದೀವಿ, ಚೇರ್ಗಳನ್ನ ನೋಡ್ತಾ ಇದೀವಿ, ಕೀಬೋರ್ಡ್ಗಳನ್ನ ನೋಡ್ತಾ ಇದೀವಿ. ರೋಡಿಗೆ ತಗೊಂಡು ಬಂದು ಇವತ್ತು ರೋಡಿಗೆ ತಗೊಂಡ್ಬಂದು ಹೋರಾಟ ಮಾಡ್ತಕ್ಕಂಥ ಪರಿಸ್ಥಿತಿ ಉದ್ಭವ ಆಗ್ಯದ. ಇವೇನ್ ನಾವು ತಂದಿದೀವಿ ಇವನ್ನ ಗಿಫ್ಟ್ಗಳ ಮುಖಾಂತರ ಕೊಡ್ಬೇಕಾಗಿರ್ತಕ್ಕಂಥ ಉದ್ಭವ ಪರಿಸ್ಥಿತಿ ಉದ್ಭವ ಆಗ್ಯದ. ಇವತ್ತು ನಾವು ನೋಡ್ತಾ ಇದ್ದೀವಿ ಗಂಗಾವತಿ ನಗರದ ಹಾಗೂ ಮತ್ತು ಸುತ್ತಮುತ್ತಲಿನ ಹಾಸ್ಟೆಲ್ಗಳ ಸೌಲಭ್ಯಗಳ ನೋಡೋದಾದ್ರೆ ಮೂಲ ಶೌಚಾಲಯ ಮೂಲ ಸೌಕರ್ಯಗಳು ಶೌಚನೀಯ ಸ್ಥಿತಿಯಲ್ಲಿ ಬಂದು ಒದಗಿರ್ತದ. ಕಳಪೆ ಆಹಾರ ಮತ್ತು ನೈರ್ಮಲ್ಯ, ಅದಕ್ಕೆ ಬೇಕಾಗಿರ್ತಕ್ಕಂಥ ಮತ್ತೊಂದು ಹಾಸ್ಟೆಲ್ ಬೇಡಿಕೆಯನ್ನ ವಿದ್ಯಾರ್ಥಿ ಪರಿಷತ್ ಮಾಡ್ತದ. ಯಾವುದೇ ಕಾರಣಕ್ಕೂ ವಿದ್ಯಾರ್ಥಿಗಳಿಗೆ ತಾರತಮ್ಯ ಮಾಡದೆ ನ್ಯಾಯ ಒದಗಿಸ್ತಕ್ಕಂಥ ಕೆಲಸವನ್ನ ವಾರ್ಡನ್ಗಳು, ತಾಲೂಕು ಅಧಿಕಾರಿಗಳು ಮಾಡ್ಬೇಕಂತೇಳಿ ಆಗ್ರಹ ಮಾಡ್ತಾನೆ. ಭಾರತ್ ಮಾತಾ ಕಿ
ಭಾರತ್ ಮಾತಾ ಕಿ. We want justice. We want justice. ಬೇಕು ಬೇಕು ಬೇಕು.
ಸೌಲಭ್ಯ ತಮ್ಮ ಸಮಸ್ಯೆಗಳನ್ನು ಹೇಳಿರ್ತಾರೆ. ಇವತ್ತು ಅಡಿಗೆಯಲ್ಲಿ ನೋಡೋದಾದ್ರೆ ಹುಳಗಳು ಸರಿಯಾಗಿ ಸಮಯಕ್ಕೆ ಹಾಸ್ಟೆಲ್ ವಾರ್ಡನ್ಗಳು ಅಟೆಂಡೆನ್ಸ್ ಆಗ್ತಾ ಇದಾರ ಅಂತೇಳಿ ತಾಲೂಕು ಅಧಿಕಾರಿಗಳು ಗಮನಿಸಬೇಕು. ಅಡುಗೆ ಆಗೋವರೆಗೂ ಆ ವಾರ್ಡನ್ಗಳು ಅಲ್ಲಿ ಹಾಸ್ಟೆಲ್ ಇದಾರ ಅಂತೇಳಿ ತಾಲೂಕು ಅಧಿಕಾರಿಗಳು ಗಮನಿಸಬೇಕು. ಮೊನ್ನೆ ಒಂದು ವಸತಿ ನಿಲಯದಲ್ಲಿ ಬಾಲ್ ಹುಳ ಬಂತು. ಯಾವುದಕ್ಕೆ, ಯಾವ ಏನ್ ಕಾರಣ ಅದಕ್ಕೆ? ವಾರ್ಡನ್ಗಳು ಇಲ್ಲದೆ ಇರತಕ್ಕಂಥ ಸಂದರ್ಭದಲ್ಲಿ ಸಿಬ್ಬಂದಿಗಳು ಇದ್ದಿದ್ದನ್ನ ಇಲ್ಲದನ್ನ ಹಾಕಿ ಅಡುಗೆಯನ್ನ ಮಾಡ್ತಾರೆ. ಆ ರೀತಿ ಸಂದರ್ಭಗಳು ಒದಗಿ ಬರದೇ ಇರದ ಹಾಗೆ ಅಲ್ಲಿರ್ತಕ್ಕಂಥ ವಾರ್ಡನ್ಗಳು ನೋಡ್ಕೋಬೇಕು. ಸಂಖ್ಯೆಗೆ ಅನುಗುಣವಾಗಿ ಬೆಡ್ಗಳಿದಾವ, ಸಂಖ್ಯೆಗೆ ಅನುಗುಣವಾಗಿ ಕಿಟ್ಸ್ಗಳನ್ನು ಕೊಡ್ತಾ ಇದೀವ, ಪ್ರತಿ ತಿಂಗಳ ಕಿಟ್ಸ್ಗಳನ್ನ ಕೊಡ್ತಾ ಇದೀವ, ಅಡುಗೆ ಸರಿಯಾದ ಸಮಯಕ್ಕೆ ಆಗ್ತಾ ಇದೆನಾ? ವಿದ್ಯಾರ್ಥಿಗಳು ಪುನಃ ಮತ್ತೆ ಬಂದ್ರೆ ಅವರಿಗೆ ಅಡುಗೆ ಕೊಡ್ಲಿಕ್ಕೆ ಇದೇನಾ? ಸರಿಯಾದ ಸಮಯ ಎಂಟೂವರೆ ಒಳಗಡೆನೆ ನೀವು ಊಟ ಮಾಡಬೇಕು, ಪುನಃ ಬಂದ್ರೆ ನಾವು ಊಟ ಕೊಡೋದಿಲ್ಲ. ಈ ರೀತಿಯ ಒಂದಿಷ್ಟು ನಿಯಮಗಳು ಅವ್ರದೇ ಹಾಸ್ಟೆಲ್ಗಳಲ್ಲಿ ಅವ್ರದೇ ನಿಯಮಗಳು ಆಗ್ಬಿಟ್ಟಿದ್ದಾವೆ. ಕೆಲವೊಂದು ಹಾಸ್ಟೆಲ್ಗಳಲ್ಲಿ ಮೆನು ಚಾರ್ಟ್ಗಳು, ಪೌಷ್ಟಿಕ ಮೆನು ಚಾರ್ಟ್ಗಳೇ ಇಲ್ಲ, ಬೇರೆ ಇರ್ತವೆ. ಹಾಸ್ಟೆಲ್ಗಳಲ್ಲಿ ಹಾಕಿರ್ತಕ್ಕಂಥ ಮೆನು ಚಾರ್ಟ್ಗಳೇ ಇಲ್ಲೇ ಇರ್ತವೆ. ಯಾವುದೋ ಕೆಲವು ಹಾಸ್ಟೆಲ್ಗಳಲ್ಲಿ ಮಾತ್ರ ಮೆನು ಚಾರ್ಟ್ ಸರಿಯಾಗಿ ನಾವು ನೋಡ್ತಾ ಇದ್ವಿ. ಬೆಡ್ಗಳ ಮೇಲೆ ಕವರೇ ಇಲ್ಲ. ಈ ರೀತಿಯ ಬೆಡ್ಗಳು, ಚೇರ್ಗಳು, ಕೀಬೋರ್ಡ್ಗಳು ಸರಿಯಾದ ಸಮಯಕ್ಕೆ ಹಾಸ್ಟೆಲ್ ವಾರ್ಡನ್ಗಳು ಇರುವುದಿಲ್ಲ. ಅವು ಅಡಿಗೆಯಲ್ಲಿ ಸೂಚನೆಯ ಸ್ವಚ್ಛತೆ ಇರುವುದಿಲ್ಲ, ರೂಮ್ಗಳ ಸ್ವಚ್ಛತೆ ಇರುವುದಿಲ್ಲ. ವಿದ್ಯಾರ್ಥಿಗಳ ಹಾಜರಿ ಸಂಖ್ಯೆ ತಗೋಬೇಕು. ಇವತ್ತು ನಾವು ನೋಡ್ತಾ ಇದ್ದೀವಿ ಹೊರಗಡೆ ಹೊರಗ ಹೊರಗಡೆ ಪ್ರಪಂಚ ವಿದ್ಯಾರ್ಥಿಗಳು ವಿದ್ಯಾರ್ಥಿನರು ಸರಿಯಾದ ಸಮಯಕ್ಕೆ ಹಾಸ್ಟೆಲ್ ಅಡ್ಮಿಷನ್ ಮಾಡಿಸಿರ್ತಕ್ಕಂಥ ವಿದ್ಯಾರ್ಥಿಗಳು ಸರಿಯಾದ ಸಮಯಕ್ಕೆ ಹಾಸ್ಟೆಲಲ್ಲಿ ಪ್ರವೇಶ ಮಾಡ್ತಾ ಇದ್ದಾರೆ ಸಂಜೆ ಒಳಗಡೆ.
ಇದಾರ, ಹಾಸ್ಟೆಲಲ್ಲಿ ಕಾಲಹರಣ ಮಾಡ್ತಾ ಇದಾರ. ಇದನ್ನೆಲ್ಲ ಗಮನಿಸ್ತಕ್ಕಂಥದ್ದು. ನನ್ನ ಮನೆಯಲ್ಲಿ ನನ್ನ ವಿದ್ಯಾರ್ಥಿ, ನನ್ನ ಮಗ, ನನ್ನ ತಣ್ಣ, ನನ್ನ ತಮ್ಮ ಮನೆಯಲ್ಲಿ ಹಾಗೆ ಕೂತ್ರೆ ಬಿಡ್ತೀವ. ಆದರೆ ಇವತ್ತು ವಿದ್ಯಾರ್ಥಿಗಳು ಹಾಸ್ಟೆಲಲ್ಲೇ ಕುಂತು ಕಾಲಹರಣ ಮಾಡ್ತಕ್ಕಂಥದ್ದು. ಕಾರಣ ಯಾರು? ವಿದ್ಯಾರ್ಥಿಗಳು ತಮ್ಮ ಮೈಂಡ್ ಡೈವರ್ಟಿಂದ ಅಲ್ಲಿ ಕೂತ್ರೆ ಅಲ್ಲಿರ್ತಕ್ಕಂಥ ವಾರ್ಡನ್ಗಳು ಡೈವರ್ಟ್ ಮಾಡಿ ಕಾಲೇಜಿಗೆ ಕಳಿಸ್ತಕ್ಕಂಥದ್ದು ಮಾಡಬೇಕು. ಅಲ್ಲಿ ಅಡಿಗೆ ಸಂಖ್ಯೆಗೆ ಅನುಗುಣವಾಗಿ ಸರಿಯಾಗಿ ಮಾಡ್ತಾ ಇದ್ದಾರೆ. ಚಪಾತಿಗಳು ಕರೆಕ್ಟ್ ಆಗಿದೆ, ಅಡುಗೆ ಕರೆಕ್ಟ್ ಆಗಿದೆ, ಎಲ್ಲನೂ ನೋಡ್ತಕ್ಕಂಥ ಆದ್ರೆ ಯಾರು ಹೊಣೆ? ಇವೆಲ್ಲ ಆಗಿರ್ತಕ್ಕಂಥದ್ದು ನಮಗೆ ಡಾಕ್ಟರ್ ಸಮೇತ ನಾವು ಕೊಡ್ಲಿಕ್ಕೆ ರೆಡಿ ಇದ್ದೆ. ನಾವು ನೋಡ್ತಾ ಇದೀವಿ ವಿದ್ಯಾರ್ಥಿಗಳಿಗೆ ಸರಿಯಾದ
ಬಸ್ ಗಂಗಾವತಿ ಪ್ರೇರಣಾ ಕಾರ್ಯಾಲಯ ಬಸ್ ನಿಲ್ದಾಣ ಅಂತ ಗಂಗಾವತಿ.
ಒಂದ್ ನಿಮಿಷ
ಈ ಒಂದು ಸಲ್ಲಿಸಿದ ಒಂದು ಮನವಿ ಪತ್ರವನ್ನು ಮಾನ್ಯ ಜಿಲ್ಲಾಧಿಕಾರಿಗಳು, ಜಿಲ್ಲಾಧಿಕಾರಿ ಕಚೇರಿ ಕೊಪ್ಪಳರವರಿಗೆ ನಾವು ಮುಂದಿನ ಕ್ರಮಕ್ಕಾಗಿ ಹಿಂದೆ ಕಳಿಸಿಕೊಡಲಾದ ಅಂತ ಹೇಳ್ತಾ ಎಲ್ಲರೂ ಕೂಡ ಧನ್ಯವಾದ ಹೇಳಿ ಈ ಒಂದು ಮನವಿ ಪತ್ರವನ್ನು ಸ್ವೀಕರಿಸ್ತೀವಿ.
ಹಾಸ್ಟೆಲ್ಗಳ ಮುಂದೆ ಹೋರಾಟ ಮಾಡ್ತಕ್ಕಂಥದ್ದು ಸರಿಯಾ ಸರಿ. ಉದಾಹರಣೆಗೆ ಯಾವುದೋ ಒಂದು hostel X Y Z hostel ಇರ್ತದ, ಎಕ್ಸ್ ವೈ ಝೆಡ್ ಡಿಪಾರ್ಟ್ಮೆಂಟ್ ಸಮಸ್ಯೆ. ಆದ್ರೆ ಎಲ್ಲರಿಗೂ ಅದು ಸಮಸ್ಯೆ ಇರ್ತದೋ ಇಲ್ಲ ಅಂತ ಗೊತ್ತಿಲ್ಲ. ಬಟ್ ನಾವು ಯಾವ ಕಾರಣಕ್ಕೆ ಇದನ್ನ ಒಗ್ಗಟ್ಟಾಗಿ ಮಾಡ್ತೀವಿ ಅಂತಂದ್ರೆ, ಎಲ್ಲಾ ಹಾಸ್ಟೆಲ್ ವಿದ್ಯಾರ್ಥಿಗಳು ಹೋರಾಟದಲ್ಲಿ ತಮ್ಮ ತಮ್ಮ ಸಮಸ್ಯೆಗಳೇನಿದಾವೆ ಅದನ್ನ ಹೇಳ್ತಾರೆ. ಉದಾಹರಣೆಗೆ ಈಗ ಯಾವುದು ಬಿ ಸಿ ಎಂ ಹಾಸ್ಟೆಲ್ ಇಂದ ವಿದ್ಯಾರ್ಥಿ ಇದ್ದಾನೆ, ಅವನ ಸಮಸ್ಯೆ ಏನಾದಪ್ಪ ಏನಿದೆಯಪ್ಪ ನಿಮ್ಗೆ?
ಮೇನ್ ಸಂಬಂಧಪಟ್ಟ ಇಲಾಖೆಯವ್ರಿಗೆ ಹೇಳ್ರಿ, ನಮ್ಗೇನು ಎಲ್ಲ ಅಂಶ ಅದ್ರ ಬರ್ದಿರಿ ಮತ್ತು ಕನ್ಸರ್ಡ್ ಡಿಪಾರ್ಟ್ಮೆಂಟ್ ಡಿಸ್ಟಿಕ್ ಆಫೀಸರ್ ಕಳಿಸ್ತಾರೆ. ಈಗ ಅವರು ಬಂದಾರ, ಅವರಿಗೆ ಎಲ್ಲ ನಮ್ದು ಏನೈತಿ ನಾವು ಕಳಿಸ್ಕೊಡ್ತೀವಿ. ಇಬ್ಬರು ಡಿ ಸಿ ಆಫೀಸರ್ ಬಸ್ಸಿನ ಸರಿ ಹೋತಲ್ಲಪ್ಪ, ಅವ್ರು ಬಸ್ಸಿನ.
ಜಯನಗರ ಹಾಸ್ಟೆಲ್ ಎಷ್ಟು ಸಲ ವಿಸಿಟ್ ಕೊಟ್ಟಿನಿ ಸರ್.
ಹ್ಞೂ.